ವಿಡಿಯೋದಲ್ಲಿ ನಾವು ಕಾಫಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಈ ತಳಿ ಬಂದು C×R ಅಂತ. ಇದನ್ನು ಹಾಕಿ 13 ತಿಂಗಳಾಯಿತು. ಆಲ್ರೆಡಿ ಬಡ್ಸು ಸ್ಟಾರ್ಟ್ ಆಗಿದೆ. ನಾವು ಕಾಫಿನ ಮುಂಚೆನೂ ಬೆಳೀತಿದ್ವಿ. ಅದು ಅವಾಗ ಕಾವೇರಿ ಅಂತ ಒಂದು ತಳಿ ಇತ್ತು. ಅದು ಒಂದು 15-20 ವರ್ಷಕ್ಕೆ ಸ್ವಲ್ಪ ಅದರ ಏಜ್ ಆದಮೇಲೆ ಈಲ್ಡಿಂಗ್ ಕಡಿಮೆ ಆಗಿ ಗಿಡ ತೆಗೆದಿದ್ವಿ. ಈಗ ಇದರಲ್ಲಿ ಹೊಸ ತೋಟ ಮಾಡ್ತಾಯಿದ್ವಿ. ಹಾಗಾಗಿ ನಾವು ಇದರಲ್ಲಿ ಮಲ್ಟಿಪಲ್ ಕ್ರಾಪ್ ಹಾಕಿದ್ವಿ ನೋಡಿ, ತೆಂಗು, ಅಡಿಕೆ, ಪೆಪ್ಪರು, ಲಾಸ್ಟ್ಗೆ ಪೆಪ್ಪರ್ ಇದೆ. ಪೆಪ್ಪರ್ ಆಲ್ರೆಡಿ ಅದು 15-16 ವರ್ಷದ ಗಿಡ. ಈ ಭೂಮಿನಲ್ಲಿ ನಾವು ಏನು ಮಾಡಬೇಕು ಅಂದರೆ ವ್ಯವಸಾಯ ಮಾಡಬೇಕು. ವ್ಯವಸಾಯದಲ್ಲಿ ನಾವು ತುಂಬ ದಿನ ಉಳಿಬೇಕು ಅಂತಂದರೆ ನಾವು ಮಲ್ಟಿಪಲ್ ಕ್ರಾಪ್ಗೆ ಹೋಗ್ಬೇಕು. ಮಲ್ಟಿಪಲ್ ಕ್ರಾಪ್ನ ಯಾಕೆ ಮಾಡಬೇಕು ಅಂತಂದರೆ ನಾವು ರೈತರಿಗೆ ದಿನನಿತ್ಯ ತೋಟದಲ್ಲಿ ಕೆಲಸ ಇರಬೇಕು. ಈಗ ನಾವು ಕಬ್ಬು ಅಥವಾ ತೆಂಗು ಅಥವಾ ಒಂದು ಅಡಿಕೆ ಏನೋ ಒಂದು ಬೆಳೆ ಇದ್ದರೆ ಆ ಒಂದು ಬೆಳೆ ಹಾರ್ವೆಸ್ಟಿಂಗ್ ಟೈಮು ಅಥವಾ ಒಂದು ಬೆಳೆ ಗೊಬ್ಬರ ಹಾಕೋ ಟೈಮಿಗೆ ಮಾತ್ರ ತೋಟಕ್ಕೆ ಬರ್ತೀವಿ. ನಾವೀಗ ಈ ತೋಟಕ್ಕೆ ಏನಕ್ಕೆ ಬರ್ತೀವಿ ಅಂದರೆ ಒಂದು ಸಾರಿ ಕಾಫಿ ಮೇಂಟೈನ್ ಮಾಡ್ತೀವಿ, ಒಂದು ಸಾರಿ ಅಡಿಕೆ ಮೇಂಟೈನ್ ಮಾಡ್ತೀವಿ, ಒಂದು ಸಾರಿ <clears throat> ಮೆಣಸನ್ನ ಮೇಂಟೈನ್ ಮಾಡ್ತೀವಿ. ಹಾಗೆ ತೆಂಗನ್ನು ನಾವು ತೆಂಗಿನ ಮರದಲ್ಲಿ ಕಾಯಿ ಕೀಳಕ್ಕೆ ಅಥವಾ ತೆಂಗಿನ ನೋಡಲಿಕ್ಕೆ ಬರ್ತೀವಿ. ಹಾಗಾಗಿ ತೋಟನ ದಿನನಿತ್ಯ ತೋಟದ ಕೆಲಸ ಮಾಡೋದ್ರಿಂದ ಈ ತೋಟದ ಆದಾಯನ ದ್ವಿಗುಣಗೊಳಿಸ್ಬೋದು. ಜೊತೆಗೆ ಕಡಿಮೆ ಭೂಮಿನಲ್ಲಿ ಹೆಚ್ಚಿನ ಆದಾಯ ನಿರೀಕ್ಷೆ ಇಟ್ಕೊಂಡು ನಾವು ವ್ಯವಸಾಯ ಮಾಡ್ಬೋದು. ಹಾಗಾಗಿ ರೈತರು ಯಾವುದೇ ಒಂದು ಬೆಳೆ ಬೆಳಿಬೇಕಾದ್ರೆ ಮುನ್ನೆಚ್ಚರಿಕೆಯಿಂದ ನಾವು ಒಂದಲ್ಲ, ಎರಡಲ್ಲ, ಮೂರು, ನಾಲ್ಕು, ಐದು ಕ್ರಾಪ್ ಇರ್ಬೋದು. ನಾವು ಕೆಳಗಡೆ ನೀವು ನೋಡ್ಬೋದು, ತುಂಬ ಕೆಳಗಡೆ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಇರೋ ಕಡೆ ನಾವು ಬಾಳೆನ ರೈಸ್ ಮಾಡಿದ್ವಿ. ಬಾಳೆ ಹಾಕೋದ್ರಿಂದ ಸ್ವಲ್ಪ ಶೇಡ್ ಆಯ್ತದೆ ಮತ್ತು ಅದು ನಮ್ಮ ಮಲ್ಚಿಂಗ್ ಕ್ರಾಪ್ ಆಗಿ ಸಿಗುತ್ತೆ. ಅದರ ಎಲೆನ ಕಡಿದು ತೋಟಕ್ಕೆ ಹಾಕ್ಬೋದು. ಹೀಗಾಗಿ ತೋಟದಲ್ಲಿ 4, 5, 6 ಎಷ್ಟು ಕ್ರಾಪಾರು ಹಾಕೋಬೋದು ನೀವು. ನೀವು ಅಂತರನ ಜಾಸ್ತಿ ಕೊಟ್ಕೋಬೇಕು. ಬರೀ ಒಂದೇ ಬೆಳೆನ ನಾವು ಹೆಚ್ಚಿನದಾಗಿ ಮಾಡೋಕ್ಕೆ ಹೋದಾಗ ಅದಕ್ಕೆ ರೋಗಗಳು ಮತ್ತು ಈ ಹುಳಗಳು ಜಾಸ್ತಿ ಆಗ್ತವೆ. ಈಗ ನಾವು ದೂರ ದೂರಕ್ಕೆ ಗಿಡ ಇರೋದ್ರಿಂದ ಯಾವುದೇ ಒಂದು ಗಿಡಕ್ಕೆ ರೋಗ ಬಂದರೂ ಆ ಗಿಡದಿಂದ ನಮಗೆ ಯಾವುದೇ ಥರದ ಹಾನಿ ಆಗಲ್ಲ. ಒಂದು ಗಿಡ ಹಾಳಾಯಿತು ಅಂದರೆ ಆ ಗಿಡದ ಪಕ್ಕಕ್ಕೆ ನಾವು ಆ ಗಿಡನೇ ನೆಡಬೇಕು ಅಂತಿಲ್ಲ, ಬೇರೆ ಗಿಡ ಹಾಕ್ಬೋದು. ಈಗ ಅಪ್ಪಿತಪ್ಪಿ ಕಾಫಿ ಏನಾದ್ರು ಹಾಳಾಯಿತು ಅಂದ್ಕೊಳ್ಳಿ, ಈ ಭಾಗಕ್ಕೆ ನಾವು ಒಂದು ಬಾಳೆ ಗಿಡ ಹಾಕೋದು. ಆವಾಗ ಇನ್ನೊಂದು 4 ಗಿಡಕ್ಕೆ ಅದರಿಂದ ನೆರಳು ಮತ್ತು ಗೊಬ್ಬರ ಅನುಕೂಲ ಆಗ್ತದೆ. ಹಾಗಾಗಿ ನಾವು 3, 4, 5 ಬೆಳೆ ಬೆಳೆಯೋದ್ರಿಂದ ಯಾವ್ದಾದ್ರು ಒಂದು ಬೆಳೆನಲ್ಲಿ ನಮಗೆ ಒಳ್ಳೆಯ ರೇಟ್ ಸಿಗ್ತದೆ ಅಂತ ಭಾವನೆ ಇಟ್ಕೊಂಡು ವ್ಯವಸಾಯನ ನಾವು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಇದು 4 ತೆಂಗಿನ ಮರದ ಮಧ್ಯೆ ಒಂದು ಅಡಿಕೆ ಮತ್ತು 2 ತೆಂಗಿನ ಮರದ ಮಧ್ಯೆ ಒಂದು ಅಡಿಕೆ, ಈಗ 2 ತೆಂಗಿನ ಮರದ ಮಧ್ಯೆ ಒಂದು ಅಡಿಕೆ, ಇದ್ರ ಮಧ್ಯದಲ್ಲಿ 6 ಅಡಿ 6 ಅಡಿಗೆ ಕಾಫಿನ ಹಾಕೊಂಡಿದ್ದೀವಿ. ಈಗ ಒಂದು ಎಕರೆನಲ್ಲಿ 1000 ಕಾಫಿ, 54 ತೆಂಗು, 150 ಅಡಿಕೆ, ಈ ಬಾರ್ಡ್ರಲ್ಲಿ ಒಂದು 200 ಕಾಳು ಮೆಣಸಿನ ಗಿಡ ಇದೆ, ಒಂದೇ ಎಕರೆ ಜಮೀನು. ಹಾಗಾಗಿ ನಾವು ಈ ಥರ ಒಂದು 4-5 ಎಕರೆ ಮೇಂಟೈನ್ ಮಾಡಿದರೆ ಒಂದು ನಿಗದಿತವಾಗಿ ನಾವು ಆದಾಯನ ದ್ವಿಗುಣಗೊಳಿಸ್ಬೋದು. ಹಾಗಾಗಿ ರೈತರು ನೀವು ಆದಾಯ ಬರಲೇಬೇಕು ಅಗ್ರಿಕಲ್ಚರ್ ಅಂದರೆ ಮಲ್ಟಿ ಕ್ರಾಪ್ನೇ ಮಾಡಬೇಕು. ಸಣ್ಣ ಪುಟ್ಟ ಒಂದೇ ಒಂದು ಬೆಳೆ ಬೆಳ್ಕೊಂಡು ನಾವು ಜೋಳ, ರಾಗಿ ಆ ಬೆಳೆಗಳಿಂದ ನಮ್ಗೆ ಯಾವುದೇ ಥರದ ಇವತ್ತಿನ ರೈತರಿಗೆ ಹಣ ಸಿಗ್ತಾಯಿಲ್ಲ. ಹಾಗಾಗಿ ರೈತರು ಹೆಚ್ಚಿನದಾಗಿ ತೆಂಗು, ಅಡಿಕೆ, ಕಾಫಿ, ಮೆಣಸು ಆ ಥರ ಬೆಳೆಗಳನ್ನ ನಾವು ಮಲೆನಾಡು ಥರನೇ ಬೆಳಿಬೋದು. ನಾವು ಮಲೆನಾಡಲ್ಲಿ ಮಳೆ ಆಗ್ತಿದೆ ಬೆಳಿತೇನೆ ಅಂದ್ಕೊಂಡು ನಾವು ಅದನ್ನು ಇಲ್ಲಿ ಬಂದು ಬೆಳೆದ್ಮೇಲೆ ನಮಗೆ ಗೊತ್ತಿರೋಂಗೆ ಕಾಫಿ ಎಲ್ಲನೂ ಚೆನ್ನಾಗಿ ಬರ್ತಾಯಿದೆ. ಇದು ಒಂದು ವರ್ಷಕ್ಕೆ ನಮಗೆ ಈ ಥರ ಕಾಫಿ ಗಿಡ ಬಂದೈತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಕಾಫಿ ಗಿಡ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದಕ್ಕೆ ನಾವು ಇಲ್ಲಿ ಮಲೆನಾಡವ್ರು ಕೊಡ್ತಾರಲ್ಲ ಅಷ್ಟೊಂದು ಗೊಬ್ಬರ ಅಥವಾ ಔಷಧಿನ ನಾವು ಕೊಡಬೇಕಾದ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅಲ್ಲಿ ಹೆಚ್ಚು ಮಳೆ ಆಗೋದ್ರಿಂದ ಭೂಮಿ ಲೀಚ್ ಆಗ್ತದೆ. ನಾವು ಹಾಕುವಂಥ ಗೊಬ್ಬರ ನೀರಲ್ಲಿ ಇದಾಗಿ ಮಿಕ್ಸ್ ಆಗಿ ಹೊರಟೋಗ್ತದೆ. ನಮ್ಮಲ್ಲಿ ಆಗಿಲ್ಲ. ನಮ್ಮಲ್ಲಿ ಮಳೆ ಹಂತ ಹಂತವಾಗಿ ಬೀಳೋದ್ರಿಂದ ಈ ಬೆಳೆಗಳು ತುಂಬ ಚೆನ್ನಾಗಿ ಬರ್ತದೆ. ನಾವು ಮಲೆನಾಡಲ್ಲಿ ನಮ್ಮ ಸ್ನೇಹಿತರ ಜಮೀನಿಗೆ ಹೋಗಿದ್ದೆ ನೋಡಿದು, ಅವ್ರು ಒಂದು ವರ್ಷದ ಕಾಫಿ ಗಿಡ ಅಂತಂದರೆ ಇನ್ನೂ ಅದು ಮೇಲೆ ಬಂದಿರೋದಿಲ್ಲ. ನಂದು ಆಲ್ರೆಡಿ ಒಂದು 13 ತಿಂಗಳಿಗೆ ಅಷ್ಟು ದೊಡ್ಡ ಗಿಡ ಬರ್ತದೆ ಅಂತಂದರೆ ಈ ಭೂಮಿನಲ್ಲೂ ಕಾಫಿ ಚೆನ್ನಾಗಿ ಬರ್ತದೆ. ಇದು C into R ಅಂತ ಹೇಳ್ತೀನಿ. ಸ್ನೇಹಿತರೆ, ಇದು ಒಂದು ವರ್ಷ 1 ತಿಂಗಳ ಗಿಡ. ನಮ್ಮ ಹತ್ರ 3 ವರ್ಷದ ಗಿಡನೂ ಇದೆ. ಅದನ್ನು ನೀವು ವಿಡಿಯೋದಲ್ಲಿ ನೋಡ್ಬೋದು. ನೋಡಿ, ಈ ಗಿಡ ಈಗ 4 ವರ್ಷದ ಗಿಡ, ಫಸಲು ಬಂದಿದೆ. ಕೆಲವು ಗಿಡ ಹಣ್ಣಾಗ್ತಾ ಇದೆ. ಈ ಗಿಡದ ಬಗ್ಗೆ ಹೇಳೋದು ಅಂತಂದರೆ ನಾವು ಚಂದ್ರಗಿರಿನ ನಾವು ಕೊಡ್ಲಿಪೇಟೆ ನರ್ಸರಿಯಲ್ಲಿ ತಂದಿದ್ವಿ. ಈ ಗಿಡದ ಆಯಸ್ಸು ಈಗ 4ನೇ ವರ್ಷ ಆಗಿದೆ.